ಬೆಳ್ಳಗಾಗಿರೋ ತಲೆ ಕೂದಲನ್ನು ಕಪ್ಪು ಮಾಡಲಿಕ್ಕೆ ಪ್ರತಿ ಸರಿ ನೀವು ಹೇರ್ ಡೈ ಹಾಕ್ತಾ ಇರ್ತೀರ, ಆದರೂ ಕೂಡ ಏನು ಯೂಸ್ ಇಲ್ಲ ಅಂದರೆ ಪುನಃ ಮತ್ತೆ ಹಾಕ್ತಾನೆ ಇರಬೇಕಾಗ್ತದೆ. ಅದ್ರ ಬದಲಿಗೆ ನಿಮ್ಮ ಬೆಳ್ಳಗಾಗಿರೋ ತಲೆ ಕೂದಲು ಬುಡದಿಂದನೇ ಕಪ್ಪು ಆಗಿ ಬರಬೇಕಾ, ಆ ಥರ ಇದ್ರೆ ನಾನು ಹೇಳಿರುವಂತಹ ಈ ಒಂದು ಮನೆಮದ್ದನ್ನು ಟ್ರೈ ಮಾಡಿ, ಖಂಡಿತವಾಗಿ ನಿಮಗೆ ಇದರಲ್ಲಿ ಸಕ್ಸಸ್ ಸಿಗ್ತದೆ. ನಮಸ್ಕಾರ ಎಲ್ರಿಗೂ, Ammis Lifestyle ಸ್ವಾಗತ. ಸ್ನೇಹಿತರೆ, ಸಾಮಾನ್ಯವಾಗಿ ಕೂದಲು ಬೆಳ್ಳಗಾಗೋದು ಎಲ್ರಿಗಿರುವಂತಹ ಸಮಸ್ಯೆ. ಇದಕ್ಕೆ ಏನು ಮಾಡ್ತೇವೆ ನಾವು, ಹೇರ್ ಕಲರ್ನ ಹಾಕ್ತೇವೆ. ಅದು ಕೂಡ ಅಷ್ಟೇ ಟೆಂಪ್ರರಿ, ಸ್ವಲ್ಪ ದಿನ ಆದಮೇಲೆ ಮತ್ತೆ ಪುನಃ ಹೇರ್ ಕಲರ್ ಹಾಕಲೇಬೇಕಾಗ್ತದೆ. ಯಾಕಂದ್ರೆ ಬುಡದಿಂದ ಅದು ವೈಟ್ ಆಗ್ಲಿಕ್ಕೆ ಶುರು ಆಗುತ್ತೆ ಪುನಃ, ಆವಾಗ ಮತ್ತೆ ಪುನಃ ನೀವು ಹೇರ್ ಕಲರ್ ಹಾಕಬೇಕಾಗ್ತದೆ. ಅದ್ರ ಬದಲಿಗೆ ನಾನು ಇವತ್ತು ಹೇಳುವಂತಹ ಈ ಒಂದು ಮೆಥಡ್ನ ನೀವು ಯೂಸ್ ಮಾಡಿದರೆ ನಿಮ್ಮ ಕೂದಲು ಕಪ್ಪಾಗೋದಲ್ಲದೆ ಬುಡದಿಂದನೇ ನೆಕ್ಸ್ಟ್ ಅಂದರೆ ಮುಂದೆ ಬೆಳೆಯೋಗಲು ಕೂಡ ಬುಡದಿಂದನೇ ಕಪ್ಪಾಗಿಯೇ ಬೆಳೀತದೆ. ಯಾಕಂದ್ರೆ ಇದರಲ್ಲಿ ನಾವು ಉಪಯೋಗಿಸಿರುವಂಥ ಇಂಗ್ರೀಡಿಯೆಂಟ್ ನಿಮ್ಮ ತಲೆ ಕೂದಲು ಬೆಳ್ಳಗಾಗಿ ಆಗೋದನ್ನು ತಡೆಗಟ್ಟಲಿಕ್ಕೆ ತುಂಬ ಯೂಸ್ಫುಲ್ ಆಗಿದೆ. ಹಾಗಾಗಿ ನಿಮಗೆ ಇದು ತುಂಬ ಉಪಯೋಗ ಆಗುವಂತಹ ವಿಡಿಯೋ. ವಿಡಿಯೋನ ಸಂಪೂರ್ಣವಾಗಿ ನೋಡಿ ಟ್ರೈ ಮಾಡಿ.
ನೋಡಿ, ನಾವೊಂದು ಈ ಒಂದು ಆಯಿಲನ್ನು ರೆಡಿ ಮಾಡ್ಕೋಬೇಕು. ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಬಗ್ಗೆ ಹೇಳ್ತಾ ಹೋಗ್ತೇನೆ, ಹಾಗೆ ಇದರ ಉಪಯೋಗ ಏನು ಅಂತ ತಿಳ್ಕೊಂಡು ಕೂಡ ಹೇಳ್ತೇನೆ.
ಇದರಲ್ಲಿ ನಾವು ಉಪಯೋಗಿಸುವಂತಹ ಇಂಗ್ರೀಡಿಯೆಂಟ್ಸು ಒಂದು ಟೀ ಪೌಡರ್. ಟೀ ಪೌಡರ್ ಇದೆಯಲ್ಲ, ಇದ್ರ ಇದನ್ನಂದ್ರೆ ಡಿಕಾಕ್ಷನ್ ಟೈಪ್ ನಾವು ಮಾಡ್ಕೋಬೇಕಾಗ್ತದೆ. ಇದು ಏನು ಮಾಡ್ತದೆ ಅಂದ್ರೆ ಬೆಳ್ಳಗಾಗಿರೋ ಕೂದಲನ್ನು ಕಪ್ಪು ಮಾಡೋದಲ್ಲದೆ ನಿಮ್ಮ ತಲೆ ಕೂದಲು ಬುಡದಿಂದನೇ ಕಪ್ಪಾಗಿ ಬೆಳೆಯುವ ರೀತಿಯಲ್ಲಿ ಮಾಡ್ತದೆ. ಅದೇ ರೀತಿಯಲ್ಲಿ ನಿಮ್ಮ ತಲೆ ಕೂದಲು ಬೆಳವಣಿಗೆಗೆ ತುಂಬ ಯೂಸ್ಫುಲ್ ಆಗುವಂತಹದ್ದು. ಇನ್ನೊಂದು ಕಾಫಿ ಪೌಡರ್. ಕಾಫಿ ಪೌಡರ್ ಕೂಡ ಅಷ್ಟೇ ನಿಮ್ಮ ತಲೆ ಕೂದಲು ಬೆಳವಣಿಗೆ ತುಂಬ ಯೂಸ್ಫುಲ್ ಮತ್ತು ನಿಮ್ಮ ತಲೆ ಕೂದಲು ತುಂಬ ಶೈನಿಂಗ್ ಆಗಿರಲಿಕ್ಕೆ, ಅದೇ ರೀತಿಯಲ್ಲಿ ತುಂಬ ಕಪ್ಪಾಗಲಿಕ್ಕೆ ಕೂಡ ತುಂಬ ಸಹಕಾರಿ. ನೀವು ಇನ್ಸ್ಟಂಟ್ ಕಾಫಿ ಪೌಡರ್ ಇರುತ್ತಲ್ಲ, ಅದನ್ನು ಯೂಸ್ ಮಾಡಿದ್ರೆ ಒಳ್ಳೇದು. ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಹತ್ರ ನಾರ್ಮಲ್ ಫಿಲ್ಟರ್ ಕಾಫಿ ಪೌಡರ್ ಇದೆ, ಅದನ್ನು ಸ್ವಲ್ಪ ಗುದ್ದಿ ಪುಡಿ ಮಾಡ್ಕೊಳ್ಳಿ ಅಥವಾ ಮಿಕ್ಸಿಯಲ್ಲಿ ಪುಡಿ ಮಾಡ್ಕೊಂಡ್ರು ಅಡ್ಡಿಲ್ಲ. ಇದ್ರ ಜೊತೆಗೆ ನಮ್ಗೆ ಬೇಕಾಗಿರುವಂತಹ ಬೇರೆ ಇಂಗ್ರೀಡಿಯೆಂಟ್ಸ್ ಏನಂತ ಹೇಳಿದ್ರೆ ಒಂದು ಕೊಬ್ಬರಿ ಎಣ್ಣೆ ಬೇಕಾಗ್ತದೆ, ಅದೇ ರೀತಿಯಲ್ಲಿ ಲಿಂಬೆ ಹಣ್ಣಿನ ರಸ ಬೇಕಾಗ್ತದೆ. ಮೊದಲಿಗೆ ಒಂದು ಬೌಲಿಗೆ ಒಂದು ನಾಲ್ಕೈದು ಸ್ಪೂನಷ್ಟು ನಾವು ತೆಂಗಿನ ಎಣ್ಣೆನ ಹಾಕ್ಕೋಬೇಕು, ಕೊಬ್ಬರಿ ಎಣ್ಣೆನ ಹಾಕ್ಕೋಬೇಕು. ಕೊಬ್ಬರಿ ಎಣ್ಣೆ ಕೂಡ ಅಷ್ಟೇ ನಿಮ್ಗೆ ಗೊತ್ತೇ ಇದೆ, ತಲೆ ಕೂದಲು ಬೆಳವಣಿಗೆಗೆ ಮತ್ತು ತಲೆ ಕೂದಲು ತುಂಬ ಚೆನ್ನಾಗಿ ಬರಬೇಕು ಅಂತ ಹೇಳಿದ್ರೆ ಕೊಬ್ಬರಿ ಎಣ್ಣೆ ತುಂಬ ಯೂಸ್ಫುಲ್ ಆಗಿರುವಂತಹ.
ನಂತರ ಈ ಕೊಬ್ಬರಿ ಎಣ್ಣೆಗೆ ಒಂದು ಅರ್ಧ ಲಿಂಬೆ ಹಣ್ಣಿನ ರಸನ ಹಿಂಡ್ಕೊಳ್ಳಿ.
ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಕೊಬ್ಬರಿ ಎಣ್ಣೆ ಮತ್ತು ಲಿಂಬೆ ಹಣ್ಣಿನ ರಸ ಸಂಪೂರ್ಣವಾಗಿ ಮಿಕ್ಸ್ ಆಗಬೇಕು. ಆನಂತರ ಇದಕ್ಕೆ ಒಂದು ಎರಡು ಚಮಚದಷ್ಟು ಟೀ ಪೌಡ್ರನ್ನ ಹಾಕ್ಕೊಳ್ಬೇಕು. ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ ಟೀ ಪೌಡ್ರನ್ನ. ನಂತರ ಎರಡು ಚಮಚದಷ್ಟು ಕಾಫಿ ಪೌಡ್ರನ್ನ ಕೂಡ ಹಾಕ್ಕೊಳ್ಬೇಕು. ಟೀ ಪೌಡರ್, ಕಾಫಿ ಪೌಡರ್ ಮತ್ತು ಲಿಂಬೆ ಹಣ್ಣಿನ ರಸ, ಕೊಬ್ಬರಿ ಎಣ್ಣೆ ಇದು ಸಂಪೂರ್ಣವಾಗಿ ಮಿಕ್ಸ್ ಆಗಬೇಕು. ಹಾಗೆ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಾಡಿದ್ಮೇಲೆ ಒಂದು ಹತ್ತು ನಿಮಿಷ ನಾವು ಇದನ್ನು ಹಾಗೆ ಬಿಟ್ಬಿಡ್ಬೇಕು. ಯಾಕಂದ್ರೆ ಟೀ ಪೌಡರ್ ಮತ್ತು ಕಾಫಿ ಪೌಡರ್ಲಿರುವಂತಹ ಅಂಶ ಸಂಪೂರ್ಣವಾಗಿ ಈ ಕೊಬ್ಬರಿ ಎಣ್ಣೆ ಮತ್ತು ಲಿಂಬೆ ಹಣ್ಣಿನ ರಸದ ಜೊತೆ ಸೇರ್ಕೊಳ್ಬೇಕು. ಹಾಗಾಗಿ ಹತ್ತು ನಿಮಿಷ ಇದನ್ನು ಬಿಟ್ಬಿಟ್ಟಿದ್ದೇನೆ. ಈಗ ಇದನ್ನು ಸೋಸ್ಕೊಳ್ಬೇಕು ನಾವು. ಸೋಸಿ ಖಾಲಿ ಆ ಡಿಕಾಕ್ಷನ್ ಮಾತ್ರ ತಗೊಂಡು, ಡಿಕಾಕ್ಷನ್ ಮಾತ್ರ ಎಣ್ಣೆಯನ್ನು ತಗೊಂಡಿದ್ದೇನೆ. ಈಗ ಇದನ್ನು ಸ್ವಲ್ಪ ಬಿಸಿ ಮಾಡ್ಕೋಬೇಕಂದ್ರೆ ನೀವು ಡೈರೆಕ್ಟಾಗಿ ಬಿಸಿ ಮಾಡಬಾರ್ದು.
ಬಿಸಿ ನೀರನ್ನ ರೆಡಿ ಮಾಡಿಕೊಂಡು ಪಾತ್ರೆಯಲ್ಲಿ ಇಟ್ಕೊಂಡು ಅದ್ರ ಒಳಗಡೆ ಇದನ್ನ ಇಟ್ಬಿಡ್ಬೇಕಂದ್ರೆ ಮುಳುಗಬಾರ್ದು, ಅಂದರೆ ಇದ್ರ ಜೊತೆ ಬೇರೆ ನೀರು ಮಿಕ್ಸ್ ಆಗಬಾರ್ದು. ಆ ರೀತಿಯಲ್ಲಿ ಡೈರೆಕ್ಟಾಗಿ ಮಾಡಬಾರ್ದು, ಇಂಡೈರೆಕ್ಟಾಗಿ ಬಿಸಿ ಮಾಡಬೇಕು. ನೋಡಿ, ನಾನೊಂದು ಪಾತ್ರೆಯಲ್ಲಿ ಬಿಸಿ ನೀರು ತೊಗೊಂಡಿದ್ದೇನೆ. ಇದರಲ್ಲಿ ಈ ಬಿಸಿ ನೀರಿನಲ್ಲಿ ಇದನ್ನ ಹೀಗೆ ಇಟ್ಬಿಡಬೇಕು. ಸ್ವಲ್ಪ ಹೊತ್ತು ಬಿಟ್ಬಿಡಿ, ಒಂದು ಹತ್ತು ನಿಮಿಷ ಅಥವಾ ಹದಿನೈದು ನಿಮಿಷ ಬಿಟ್ಟರು ಅಡ್ಡಿಲ್ಲ. ಎಷ್ಟು ಬಿಸಿ ಆದರೂ ಅಷ್ಟು ಒಳ್ಳೆಯದು. ಅಂದರೆ ಡೈರೆಕ್ಟಾಗಿ ಬಿಸಿ ಮಾಡಬಾರ್ದು, ಹಾಗಾಗಿ ಇಂಡೈರೆಕ್ಟಾಗಿ ನಾನು ಬಿಸಿ ಮಾಡ್ತಾ ಇದ್ದೇನೆ. ಹೀಗೆ ಬಿಸಿ ಮಾಡೋದ್ರಿಂದ ಏನಾಗ್ತದೆ ಅಂದರೆ ಡಿಕಾಕ್ಷನ್ ಮತ್ತು ಆಯಿಲ್ ಇದೆಯಲ್ಲ, ಇದೊಂದು ಸ್ವಲ್ಪ ಆ್ಯಕ್ಟಿವೇಟ್ ಆಗ್ತದೆ.
ಆಗ ಇದು ತುಂಬ ಎಫೆಕ್ಟಿವ್ ಆಗಿರ್ತದೆ, ಅಂದರೆ ತುಂಬ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತದೆ.
ನೋಡಿ, ನಾನೊಂದು ಹತ್ತು ನಿಮಿಷ ಬಿಟ್ಟಿದ್ದೇನೆ. ಇದೀಗ ಚೆನ್ನಾಗಿ ಬಿಸಿಯಾಗಿದೆ. ಇಷ್ಟಾದರೂ ಸಾಕಾಗ್ತದೆ. ಬೆಳ್ಳಗಾಗಿರೋ ತಲೆ ಕೂದಲನ್ನು ಬುಡದಿಂದನೇ ಕಪ್ಪು ಮಾಡಲಿಕ್ಕೆ ಒಂದು ಅದ್ಭುತವಾದಂತಹ ಮನೆ ಮದ್ದು ತಯಾರಾಗಿದೆ, ಅಂದರೆ ಆಯಿಲ್ ತಯಾರಾಗಿದೆ. ಇದನ್ನು ನೀವು ಏನು ಮಾಡಬೇಕು ಅಂದರೆ ನಿಮ್ಮ ತಲೆ ಕೂದಲಿಗೆ ಚೆನ್ನಾಗಿ ಎಲ್ಲ ಕಡೆ ಅಪ್ಲೈ ಮಾಡಬೇಕು. ಅದೇ ರೀತಿಯಲ್ಲಿ ನಿಮ್ಮ ಸ್ಕಾಲ್ಪಿಗೆ ಕೂಡ ತುಂಬ ಚೆನ್ನಾಗಿ ಇದನ್ನ ಅಪ್ಲೈ ಮಾಡಿ ಸರಿಯಾಗಿ ಮಸಾಜ್ ಮಾಡಬೇಕು. ಮಸಾಜ್ ಮಾಡಿ ನೀವು ಸಾಧ್ಯ ಆದರೆ ಸಂಜೆ ಟೈಮ್ನಲ್ಲಿ ಮಾಡಿ ನೆಕ್ಸ್ಟ್ ಡೇ ಬೆಳಿಗ್ಗೆ ನೀವು ಸ್ನಾನ ಮಾಡಬೇಕು. ಇದು ಸ್ನಾನ ಮಾಡುವಾಗಲೂ ಅಷ್ಟೇ ನೀವು ಆದಷ್ಟು ಶ್ಯಾಂಪೂನ ಹಾಕೋದನ್ನ ಅವಾಯ್ಡ್ ಮಾಡಿ, ಶಿಕಾಕಾಯಿ ಪೌಡ್ರ್ ಇರ್ತದಲ್ಲ ಅದರಲ್ಲಿ ಸ್ನಾನ ಮಾಡಿದರೆ ತುಂಬ ಒಳ್ಳೆಯದು, ಅಂದರೆ ತುಂಬ ಎಫೆಕ್ಟಿವ್ ಆಗಿರ್ತದೆ. ಶ್ಯಾಂಪೂನ ಯೂಸ್ ಮಾಡಬೇಡಿ. ಹೀಗೆ ನೀವು ವಾರದಲ್ಲಿ ಅಟ್ಲೀಸ್ಟ್ ಒಂದು ಎರಡು ಸಾರಿ ಈ ರೀತಿ ಮಾಡ್ತಾ ಬನ್ನಿ ಸಾಕು. ಕ್ರಮೇಣ ಅಂದರೆ ನಿಮ್ಗೆ ಹೇಳ್ತಾ ಇದ್ದೀನಿ ನೋಡಿ, ತಲೆ ಕೂದಲು ಹೊರಗಡೆ ಕೂದಲು ತುಂಬ ಬೇಗ ಕಪ್ಪಾಗ್ತದೆ. ಅದಾದಮೇಲೆ ನಿಮ್ಮ ತಲೆ ಕೂದಲು ಬುಡದಿಂದನೇ ಕಪ್ಪಾಗಿ ಬರಬೇಕು ಅಂದರೆ ಅಟ್ಲೀಸ್ಟ್ ನಿಮಗೆ ಒಂದು ತಿಂಗಳು ಟೈಮ್ ತೊಗೊಳ್ತದೆ. ಈ ರೀತಿ ಕಂಟಿನ್ಯೂಸ್ ಮಾಡ್ತಾ ಬನ್ನಿ, ಖಂಡಿತವಾಗಿ ನಿಮಗೆ ಇದರ ಎಫೆಕ್ಟ್ ಗೊತ್ತಾಗ್ತದೆ. ನೋಡಿರಲ್ಲ, ತಲೆ ಕೂದಲು ಬುಡದಿಂದ ಕಪ್ಪಾಗಲಿಕ್ಕೆ ಒಂದು ಅದ್ಭುತವಾದಂತಹ ಮನೆ ಮದ್ದನ್ನು ಹೇಳ್ತೇನೆ. ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನಂಗೆ ಸಪೋರ್ಟ್ ಮಾಡಿ. Thank you.